ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಬೆನ್ನೂರು ಗ್ರಾಮದಲ್ಲಿ viksitbharatsankalpyatra ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತ ಕಿರುಚಿತ್ರ ಪ್ರದರ್ಶನ ಮಾಡಲಾಯಿತು.
ವರ್ಷಗಳಿಂದ ಕಷ್ಟಕರವಾಗಿದ್ದದ್ದು ಈಗ ಸಾಧ್ಯವಾಗಿದೆ. ಹೋಗುತ್ತಿದ್ದರು. ಇದರಿಂದಾಗಿ ಮನೆಗಳ ನಿರ್ಮಾಣವಾಗುತ್ತಿತ್ತು. ಹೊಸ ನಾಯಕತೆಯ ಜ್ಞಾನದಲ್ಲಿ.
ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕು. ಅದೇ ರೀತಿ ಈಗ ಕಾರ್ಯಕ್ರಮದ.
ಭೀಮಾ ಯೋಜನೆ ಇನ್ಸೂರೆನ್ಸ್ ಕೂಡ ಬಹಳಷ್ಟು
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರಶೇಖರ್ ಗೌಡ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಹಾಗೂ ಫಸಲ್ ಬಿಮಾ ಯೋಜನೆ ರೈತರ ಮನೆ ಬಾಗಿಲಿಗೆ ತಲುಪಿದ್ದು, ಈ ಯೋಜನೆಗಳು ಕೃಷಿಕರಿಗೆ ಆಧಾರ ಸ್ತಂಭವಾಗಿವೆ ಎಂದರು.
ಹಾಕ್ಸಿದ್ವಿ. ಆ ಯೋಜನೆಯನ್ನು ಉಪಯೋಗ ಮಾಡ್ಕೊಂಡಾರ. ಅದೇ ರೀತಿಯಾಗಿ ಆ, ಫಸಲ್ ಬಿಮಾ ಯೋಜನೆ ಅಂದ್ರೆ ಕೆಲವು ಕಿಸಾನ್ ಸನ್ಮಾನ ಯೋಜನೆ ಅಂದ್ರೆ ಪಾಣಿಗೆ ಮೋದಿ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ಒಂದು ಒಂದು ಫಲಾನುಭವಿಗೆ ಬರ್ತದೆ. ಅದು ಕೂಡ ಬಹಳಷ್ಟು ಜನರಿಗೆ ಉಪಯೋಗ ಆಗೈತೆ.
ಮತ್ತೆ
ಫಲಾನುಭವಿ ರತ್ನಮ್ಮ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುತ್ತಿರುವುದು ಆರೋಗ್ಯಕರ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದರು.
ಒಬ್ಬೊಬ್ರೆ ಇರ್ಬೇಕಾಗ್ತಿತ್ತು ಮಕ್ಕಳು ಮಕ್ಕಳ ಮುಂದೆ ಯಾರು ನೋಡ್ಕೊಂತಿರ್ಲಿಲ್ಲ. ಆದ್ರೂನು ಕಟ್ಗೆ ತಂದು ಹಾಕಿ ಅಡ್ಗೆ ಮಾಡ್ಬೇಕಿತ್ತು. ಇವಾಗ ಗ್ಯಾಸ್ ಇದೆ ಅಲ್ಲ, ಯಾವ್ದು ಚಿಂತೆ ಇರೋದಿಲ್ಲ, ಆರಾಮಾಗಿ ಅಡ್ಗೆ ಮಾಡ್ಬೋದು. ಅವ್ರ ಏನ್ ಇಲ್ರಿ, ನಮ್ ತರಾನು ಇನ್ನು ಸಾಕಷ್ಟು ಜನರಿಗೆ ಇದೇ ತರ ಫ್ರೀ ಗ್ಯಾಸ್ ಮಾಡ್ಕೊಡ್ಲಿ.
ಯೋಜನೆಯಲ್ಲಿ ಬರ್ತಕ್ಕಂತ
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣಪ್ಪ ಸಾಹುಕಾರ, ಈ ಯಾತ್ರೆಯಿಂದಾಗಿ ಜನರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸಮಗ್ರ ಮಾಹಿತಿ ದೊರೆತಿದೆ. ಜನರು ಜಾಗೃತರಾಗಿ ಈ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ನಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಹೇಳಿದ್ರು ಮತ್ತು ಬ್ಯಾಂಕಿನ ಎಲ್ಲ ಮ್ಯಾನೇಜರ್ ಎಲ್ಲರೂ ಇವತ್ತು ತಿಳಿಸಿ ಇಂಥ ಯೋಜನೆಗಳನ್ನು ನಾವು ಸದುಪಯೋಗ ಪಡಿಸಿಕೊಳ್ಬೇಕಂತೇಳಿ ತಮ್ಮಲ್ಲಿ ಮತ್ ಮತ್ತೊಮ್ಮೆ ಜನರಲ್ಲಿ ಮನವಿಯನ್ನು.